ನಮಸ್ತೆ, ನಾನು ನಿಮ್ಮ Danta Mitra ಡಾಕ್ಟರ್ ಸಾತ್ವಿಕ್. ಇಂದಿನ ಟಾಪಿಕ್ extraction, ಹಲ್ಲು ಕೀಳುವುದು. ಯಾವ ಯಾವ ಸಂದರ್ಭದಲ್ಲಿ ನಿಮ್ಮ ಹಲ್ಲನ್ನು ಕೀಳಿಸಬೇಕಾಗುತ್ತದೆ? ಫಸ್ಟು, ನಿಮ್ಮ ಹಲ್ಲು ರೂಟ್ ಕೆನಾಲ್ ಚಿಕಿತ್ಸೆ ಮಾಡೋದಷ್ಟು ಹಾಳಾಗಿರಬೇಕು. ಎರಡನೇದು, ನಿಮ್ಮ ಹಲ್ಲುವಿನ ಸುತ್ತಲಿರುವ ಮೂಳೆ ಕರಗಿ ಹಲ್ಲು ಅಲ್ಲಾಡುತ್ತಿರಬೇಕು. ಆಮೇಲೆ ಆ ಹಲ್ಲನ್ನು ಉಳಿಸಿದಲ್ಲಿ ಸುತ್ತಮುತ್ತ ಬೇರೆ ಹಲ್ಲುಗಳಿಗೂ ಡ್ಯಾಮೇಜ್ ಆಗಿ ಮತ್ತೆ ಕೀವಾಗುವುದು, ನೋವಾಗುವುದಂಥ ಸಂದರ್ಭ ಇದ್ದಲ್ಲಿ ಆ ಹಲ್ಲನ್ನು ಕೀಳಲೇಬೇಕಾಗುತ್ತದೆ. ಹಲ್ಲು ಕೀಳುವ ವಿಧಾನ: ಲೋಕಲ್ ಅನಸ್ತೇಷಿಯಾ ಅಂದರೆ ಅರವಳಿಕೆ ಮದ್ದನ್ನು ಇಂಜೆಕ್ಟ್ ಮಾಡಿ ಆ ಹಲ್ಲು ಕೀಳುವಂಥ ಭಾಗವನ್ನು ಸಂಪೂರ್ಣವಾಗಿ ಮರಗಟ್ಟಿಸಿ ಹಲ್ಲನ್ನು ಕೀಳಲಾಗುವುದು. ಹಲ್ಲು ಕಿತ್ತ ನಂತರ ಆ ಹಲ್ಲು ಕಿತ್ತಿರುವ ಭಾಗ ಸಾಕೆಟನ್ನು ಅಯೋಡಿನ್ ಮತ್ತು ಸಲೈನ್ ಸೊಲ್ಯೂಷನ್ನಿಂದ ಸ್ವಚ್ಛಗೊಳಿಸಲಾಗುವುದು. ಅದಾದ ನಂತರ ಅವಶ್ಯಕತೆ ಇದ್ದಲ್ಲಿ ಹೊಲಿಗೆ ಹಾಕಲಾಗುವುದು ಮತ್ತು ಅಲ್ಲಿ ಗಾಸ್ ಪೀಸ್ ಇಟ್ಟು ಕಚ್ಚಿಸಲಾಗುವುದು. ಹಲ್ಲು ಕಿತ್ತ ಜಾಗದಲ್ಲಿ ರಕ್ತ ಬಂದು ಹೆಪ್ಪುಗಟ್ಟುವುದು. ಈ ಹೆಪ್ಪುಗಟ್ಟುವುದ ರಕ್ತ ಅತಿ ಮುಖ್ಯ. ಯಾಕಂದರೆ ಇದು ಹೆಪ್ಪುಗಟ್ಟಿದ ರಕ್ತ ಅಲ್ಲಿಂದ ಕದಡ್ತು ಅಂದರೆ ಅಲ್ಲಿ ಮತ್ತೆ ರೀಇನ್ಫೆಕ್ಷನ್ ಆಗೋ ಚಾನ್ಸಸ್ ಇರುತ್ತೆ. ಇದು ಹೆಪ್ಪುಗಟ್ಟಿದ ರಕ್ತ ಹಾಗೆ ಇದ್ದಲ್ಲಿ ಅದರ ಕೆಳಗಡೆ ಮೂಳೆ ಬೆಳವಣಿಗೆ ಆಗಿ ವೂಂಡ್ ಹೀಲಿಂಗ್ ಅಂದರೆ ಗಾಯ ವಾಸಿಯಾಗುವುದು. ಇದು ರಕ್ತ ಕದಡದಂತೆ ನೋಡಿಕೊಳ್ಳಬೇಕು. ಈ ವಿಡಿಯೋದಲ್ಲಿ ನೋಡಿ, ಕೈ ಮೇಲೆ ಗಾಯ ಆಗಿರುವುದು. ಈ ಗಾಯದಲ್ಲಿರುವಂಥ ರಕ್ತ ಹೆಪ್ಪುಗಟ್ಟಿ ಅದು ಹೇಗೆ ವಾಸಿಯಾಗುತ್ತದೋ ಅದೇ ರೀತಿ ಬಾಯಲ್ಲಿ ಕೂಡ ಹಲ್ಲು ಕೀಳಿಸಿರುವುದು ಹಾಗೆ ವಾಸಿಯಾಗುತ್ತದೆ. ಈ ಹಲ್ಲು ಕೀಳಿಸಿದ ನಂತರ ಸಪ್ಪೆ ಆಹಾರ ಊಟ ಮಾಡಬೇಕು. ಅಂದರೆ ಉಪ್ಪು, ಹುಳಿ, ಖಾರ ಮತ್ತು ಬಿಸಿಯಾದ ಆಹಾರವನ್ನು ಅವಾಯ್ಡ್ ಮಾಡಬೇಕು. ನಾವೇನಾದರೂ ಆ ರೀತಿ ಆಹಾರ ತಗೊಂಡ್ರೆ ಅದು ಇರಿಟೇಟ್ ಆಗಿ ಮತ್ತೆ ನೋವಾಗಲು ಆರಂಭಿಸುತ್ತದೆ. ಆಮೇಲೆ ತಣ್ಣನೆಯ ಪದಾರ್ಥ ತಗೊಂಡರೆ ಅದು ಒಳ್ಳೆಯದು. ಹಾಗಾಗಿ ನಿಮ್ಮ ಡೆಂಟಿಸ್ಟ್ ಹಲ್ಲು ಕೀಳಿಸಿದ ನಂತರ ಐಸ್ ಕ್ರೀಮ್ ತಿನ್ನಲು ಸಜೆಸ್ಟ್ ಮಾಡುತ್ತಾರೆ. ಹಲ್ಲು ಕೀಳಿಸಿದ 1 ಗಂಟೆಯ ನಂತರ ಲೋಕಲ್ ಅನಸ್ತೇಷಿಯಾ ಅಂದರೆ ಅರವಳಿಕೆಯ ಪ್ರಭಾವ ಕಡಿಮೆ ಆಗಿ ನೋವಾಗಲು ಆರಂಭಿಸುತ್ತದೆ. ಹಾಗಾಗಿ ಹಲ್ಲು ಕೀಳಿಸಿದ 1 ಗಂಟೆ ಒಳಗೆ ನಿಮ್ಮ ಡೆಂಟಿಸ್ಟ್ ಕೊಟ್ಟಿರುವಂಥ ಮಾತ್ರೆಗಳನ್ನು ಸೇವಿಸಬೇಕು. ಹಲ್ಲು ಕೀಳಿಸುವಾಗ BP ರಕ್ತದೊತ್ತಡ ನಾರ್ಮಲ್ ರೇಂಜಿಗೆ ಇರಬೇಕು. ಹಾಗೆ ಶುಗರ್ ಲೆವೆಲ್ಸ್ ಕೂಡ ನಾರ್ಮಲ್ ರೇಂಜಿಗೆ ಇರಬೇಕು. BP ರಕ್ತದೊತ್ತಡ ಜಾಸ್ತಿ ಇದ್ದಲ್ಲಿ ರಕ್ತ ಬಂದು ಅಲ್ಲಿ ಹೆಪ್ಪುಗಟ್ಟುವುದಿಲ್ಲ, ಹಾಗಾಗಿ ಗಾಯ ವಾಸಿಯಾಗುವುದಿಲ್ಲ. ರಕ್ತದೊತ್ತಡ BP ಕಡಿಮೆ ಇತ್ತು ಅಂದರೆ ರಕ್ತನೇ ಬರುವುದಿಲ್ಲ ಸಾಕಟ್ಟಲ್ಲಿ, ಅದು ಕ್ಲಾಟು ಫಾರ್ಮ್ ಆಗಲ್ಲ, ಅಂದರೆ ರಕ್ತ ಹೆಪ್ಪುಗಟ್ಟುವುದಿಲ್ಲ, ಹಾಗಾಗಿ ಗಾಯ ವಾಸಿಯಾಗುವುದಿಲ್ಲ. ಶುಗರ್ ಲೆವೆಲ್ ನಮ್ಮ ದೇಹದಲ್ಲಿ ಸಕ್ಕರೆ ಅಂಶ ಜಾಸ್ತಿ ಇದ್ದಲ್ಲಿ ಅಲ್ಲಿ ಬ್ಯಾಕ್ಟೀರಿಯಾ ಗ್ರೋತ್ ಜಾಸ್ತಿ ಆಗ್ತದೆ. ಅಂದರೆ ಹಾರ್ಮ್ಫುಲ್ ಅಂದರೆ ಹಾನಿಕಾರಕ ಬ್ಯಾಕ್ಟೀರಿಯಾಗಳು ಅಲ್ಲಿ ಬೆಳವಣಿಗೆ ಆಗಿ ಗಾಯವಾಸಿಯಾಗಲು ಬಿಡುವುದಿಲ್ಲ. ಹಾಗಾಗಿ BP, ರಕ್ತದೊತ್ತಡ ಮತ್ತು ಶುಗರ್ ಲೆವೆಲ್ ಎರಡು ನಾರ್ಮಲ್ ಇರುವುದು ಅತಿ ಅವಶ್ಯಕ. ಬೇರೆ ಕಾಯಿಲೆಗಳಿಂದ ಬಳಲುತ್ತಿದ್ದಲ್ಲಿ, ಅಂದರೆ angiogram, heart problem, kidney problem, ಅಥವಾ ನೀವು ಏನಾದರೂ ಪ್ರೆಗ್ನೆಂಟ್ ಇದ್ದಲ್ಲಿ ನಿಮ್ಮ ಡೆಂಟಿಸ್ಟ್, ನೀವು ತೋರಿಸ್ತಿರುವಂಥ ಡಾಕ್ಟರ್ ಒಪಿನಿಯನ್ ತಗೊಂಡೆ ಹಲ್ಲು ಕೀಳುವುದು. ಹಾಗಾಗಿ ಆ ಡಾಕ್ಟರ್ಗಳದ್ದು ಒಪಿನಿಯನ್ ಅತಿ ಅವಶ್ಯಕ. ನಮ್ಮ ಗ್ರಾಮೀಣ ಜನರಲ್ಲಿ, ಅಂದರೆ ಹಳ್ಳಿ ಭಾಗದಲ್ಲಿ ಜನಗಳಿಗೆ ಹಲ್ಲು ಕೀಳಿಸಿದರೆ ಕಣ್ಣು ಹೋಗುತ್ತೆ, ಕ್ಯಾನ್ಸರ್ ಬರುತ್ತೆ, ಆ ಥರ ಏನೇನೋ ಮಿಸ್ಕಾನ್ಸೆಪ್ಷನ್, ಅಂದರೆ ಏನೇನೋ ತಪ್ಪು ಕಲ್ಪನೆಗಳಿದ್ದಾವೆ. ಅವೆಲ್ಲ ಶುದ್ಧ ಸುಳ್ಳು. ಸಾಮಾನ್ಯವಾಗಿ ಜನರು ತಮ್ಮ ಮುಂದ್ಗಡೆ ಹಲ್ಲು, ಅಂದರೆ ಬಾಚಿ ಹಲ್ಲು ಮತ್ತು ಕೋರೆ ಹಲ್ಲುಗಳು ಕೀಳಿಸಿದಲ್ಲಿ ಅಥವಾ ಉದುರಿದಲ್ಲಿ ಬೇಗ ಬಂದು ಡೆಂಟಿಸ್ಟನ್ನು ಸಂಪರ್ಕಿಸಿ ಹಲ್ಲನ್ನು ಕಟ್ಸ್ಕೊಳ್ತಾರೆ. ಅದೇ ಮುಂದವಡೆ ಹಲ್ಲು, ದವಡೆ ಹಲ್ಲುಗಳು ಕೀಳಿಸಿದಲ್ಲಿ, ಹಾಳಾದಲ್ಲಿ ಡೆಂಟಿಸ್ಟನ್ನು ಬೇಗ ಸಂಪರ್ಕಿಸಿ ಹಲ್ಲು ಕಟ್ಟಿಸ್ಕೊಳ್ಳೋದಿಲ್ಲ. ಯಾಕಂದರೆ ಮುಂದ್ಗಡೆ ಹಲ್ಲು ಹೋಗಿರೋದು ಜನ ನೋಟಿಸ್ ಮಾಡ್ತಾರೆ, ಕೇಳ್ತಾ ಇರ್ತಾರೆ. ಅದೇ ಹಿಂದ್ಗಡೆ ಹಲ್ಲು, ದವಡೆ ಹಲ್ಲು ಹೋದಲ್ಲಿ ಕೇಳಲ್ಲ. ದವಡೆ ಹಲ್ಲುಗಳೇ ನಮಗೆ ಊಟ ಜಗಿಯಲು, ಅರಿಯಲು, ನುರಿಯಲು ಅತಿ ಮುಖ್ಯ. ಹಾಗಾಗಿ ಯಾವ ಹಲ್ಲನ್ನು ಅಲಕ್ಷಿಸಬೇಡಿ. ಆದಷ್ಟು ಬೇಗ ಡೆಂಟಿಸ್ಟನ್ನು ಸಂಪರ್ಕಿಸಿ ಸೂಕ್ತ ಚಿಕಿತ್ಸೆ ತೆಗೆದುಕೊಳ್ಳಿ. ಬನ್ನಿ, ಒಂದು ದವಡೆ ಹಲ್ಲನ್ನು ಕೀಳಿಸಿ ಹಾಗೆ ಬಿಟ್ಟಲ್ಲಿ ಆಗುವಂಥ ಸಮಸ್ಯೆಗಳನ್ನು ಈ ವಿಡಿಯೋ ಮುಖಾಂತರ ವಿವರಿಸುತ್ತಾ ಹೋಗುತ್ತೇನೆ. ಕಿತ್ತಿರುವಂತಹ ಹಲ್ಲಿನ ಜಾಗದಲ್ಲಿ ಊಟ ಸಿಗಾಕೊಂಡು ನಾವು ಜಗಿಯುವಾಗ ಅಲ್ಲಿ ನೋವಾಗಲು ಪ್ರಾರಂಭಿಸುತ್ತದೆ. ಕಿತ್ತಿರುವಂಥ ಹಲ್ಲಿನ ಹಿಂದೆ ಮುಂದೆ ಇರುವ ಹಲ್ಲುಗಳು ಜರುಗಿ ಆ ಹಲ್ಲಿನ ಮಧ್ಯೆ ಕಿಂಡಿಯಾಗಿ, ಕಿಂಡಿಯಲ್ಲಿ ಊಟ ಸಿಗಾಕೊಂಡು ಇನ್ಫೆಕ್ಷನ್ ಆಗಿ ಮತ್ತು ಆ ಹಲ್ಲು ಉಳುಕಾಗಿ ಹಿಂದೆ ಮುಂದಿರುವ ಹಲ್ಲುಗಳು ಸಹ ಹಾಳಾಗುತ್ತವೆ. ಕಿತ್ತಿರುವಂಥ ಹಲ್ಲಿನ ಅಪೋಸಿಟ್ ಹಲ್ಲು, ಅದಕ್ಕೆ ಅಪೋಸಿಟ್ ಹಲ್ಲು ಇಲ್ಲದಿರೋ ಕಾರಣ ಅದು ಕೆಳಗೆ ಬರಲು ಆರಂಭಿಸುತ್ತದೆ. ಆಮೇಲೆ ಅದು ಹಲ್ಲು ಕೂಡ ಇನ್ಫೆಕ್ಷನ್ ಆಗಿ ಲೂಸ್ ಆಗುತ್ತದೆ. ಅದರ ಸುತ್ತಮುತ್ತ ಇರುವ ಮೂಳೆಯನ್ನು ಸವಿಯುತ್ತದೆ. ಒಟ್ಟಿನಲ್ಲಿ ಬಾಯಿಯಲ್ಲಿರುವ ಬ್ಯಾಲೆನ್ಸಿಂಗ್ ಹಾಳಾಗಿ ಎಲ್ಲ ಹಲ್ಲುಗಳು ಹಾಳಾಗಲು ಪ್ರಾರಂಭಿಸುತ್ತವೆ. ಹಾಗಾಗಿ ಹಲ್ಲು ಕೀಳಿಸಿದ ನಂತರ ಡೆಂಟಿಸ್ಟನ್ನು ಸಂಪರ್ಕಿಸಿ ಆದಷ್ಟು ಬೇಗ ಆ ಹಲ್ಲನ್ನು ಕಟ್ಟಿಸಿಕೊಳ್ಳಿ. ಈ ವಿಡಿಯೋದಲ್ಲಿ ನಾನು extraction, ಹಲ್ಲು ಕೀಳುವುದು ಪ್ರೊಸೀಜರ್ ಮತ್ತು ಹಲ್ಲು ಕೀಳಿಸಿದ ಮೇಲೆ ಆಗುವಂಥ ಪರಿಣಾಮಗಳನ್ನು ವಿವರಿಸಿದ್ದೇನೆ. ಮುಂದಿನ ವಿಡಿಯೋದಲ್ಲಿ ನಾನು ಈ ಕೀಳಿಸಿದ ಹಲ್ಲಿನ ಬಗ್ಗೆ ಕಟ್ಟುವುದು, ಆಮೇಲೆ ಬೇರೆ ಬೇರೆ ಪ್ರೊಸೀಜರ್ಗಳ ಬಗ್ಗೆ ಎಕ್ಸ್ಪ್ಲೇನ್ ಮಾಡುತ್ತೇನೆ. ನಿಮಗೆ ಈ ವಿಡಿಯೋ ಇಷ್ಟ ಆದಲ್ಲಿ ನನ್ನನ್ನು ಪ್ರೋತ್ಸಾಹಿಸಿ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.